ಪೊಲೀಸ್ ನಮ್ಮ ಜೊತೆ ಬರ್ತಾರೋ ಅಲ್ಲಿ ಏನ್ ಆಡಳಿತ ಮಂಡಳಿ ಇದ್ದ ಪೊಲೀಸ್ ಗಾಡಿಯಾಗ ಹಾಕೋತಾರ ಇಲ್ಲಿ ಬಂದ್ ಕುಣಿಸುದು ಕಬ್ಬಿನ ಬೆಲ್ ಘೋಷಣೆ ಮಾಡಿಸುದು ಕಳ್ಸುದು ನಾವ ಈಗ ತಾಕೀತ್ ಮಾಡಿದ್ವು ಏ ಕಬ್ ಮಾಡಿದ್ರ ಹೋಗಿ ಎಲ್ಲಾ ಗ್ಯಾಂಗ್ ಗಳಿಗೆ ಭೇಟಿಯಾಗಿ ಏ ಕಡಿಬೇಡ ಕಡಿಬೇಡ ಈ ಕಬ್ಬು ನಾಲ್ಕು ದಿವಸ ಒಣಗತಾರ ಅವ್ರ ಕಬ್ಬಣಸ ಅವನು ಮೂರ್ ಕಡೆ ಬರ್ತಾವ ಕಾರ್ಖಾನೆ ತಮಗೆ ನೆನಪಿರ್ಲಿ ಇಲ್ಲಿ ಶಿವಶಕ್ತಿ ಒಂದು ಬರ್ತತಿ ಅಲ್ಲಿ ನಂದಿ ದೂದಗಂಗ ನಂದಿ ಒಂದ ಅಲ್ಲಿ ಇನಾಮದ ತಗೊಂಡ್ ಪುಣ್ಯಾತ್ಮ ಕೆಡೆ ಸಿಸ್ಟಮಟ ಮೂರ್ ಕಾರ್ಖಾನೆ ಒಳಗೆ ಇವತ್ ಕಬ್ಬು ಕಡೆ ಕೆಳ ಯಾಕಂತಂದ್ರ ಅವನೇನ್ ಉದ್ದೇಶ ಐತೆಂದ್ರೆ ಕೆಲವು ಕಾರ್ಖಾನೆಗಳ ಅಲ್ಪ ನಾವ್ ಇಲ್ಲೇನ ಇಲ್ಲೇ ಧನಕಾಯಕ್ ನಮ್ಮ ಗುರುಗಳ ನೇತೃತ್ವದಾಗ ಇಷ್ಟೆಲ್ಲ ಲಕ್ಷಾಂತರ ಜನ ಇಪ್ಪತ್ ಸಾವಿರ ಮೂವತ್ ಸಾವಿರ ವಕೀಲರು ಸಾವಿರಾರು ಮಂದಿ ಎಲ್ಲ ಬೆಂಬಲ ಕೊಡತ್ತರು ಇದೇನ ಪ್ರಭಾಕರ್ ಕೋರಿನ ಸಣ್ಣ ಕೂಸ ಲಕ್ಷ ಕೋಟಿ ರೂಪಾಯಿ ಒಡೆಯಾದನಾ ಒಂದು ಲಕ್ಷ ಕೋಟಿ ರೂಪಾಯಿ ಒಡಿಯಾದನ ಅವನ್ ಚಿಂತಿಲ್ಲ ಸಾವಿರ ಇವತ್ತು ಸಾವಿರ ಕಡೆ ಕಬ್ ಕಡತಾರ ಕಬ್ ಅಪ್ಪನ ಒಣಗುದಿಲ್ಲ ಅವ್ರ ಅಪ್ಪನೂ ಬಿಡಂಗಿಲ್ಲ ನಾವ ಅವ್ರ ಅಪ್ಪನೂ ಬಿಡಂಗಿಲ್ಲ ಮಾಡೇಬೇಕಾ ಈಗ ಅರ್ಧ ಗಂಟೆ ಒಳಗೆ ಏನಾರು ಪೊಲೀಸ್ ಇಲಾಖೆ ಅವ್ರಿಗೆ ಕರೆಸಿಲ್ಲ ಅಂತಂದ್ರ ನಮ್ಮ ಅಲ್ಲಪ್ಪನ ಕೇಳ್ರೆ ಮಲ್ಲಪ್ಪಣ್ಣ ಅಂಗಡಿ ಮತ್ತು ನಮ್ಮ ಗುರುಗಳ ನೇತೃತ್ವದ ಗಡಿಮಂದ್ರು ಎರಡು ಸಾವಿರ ಹುಡುಗರು ಹೋಗಿ ಸಮಾಧಾನ ಇರಬೇಕಾಗಿ ನಮ್ಮ ನೋಡ್ರಿ ನಮ್ಮ ಸಂಘಟನೆ ಶಿಸ್ತ ಎಂತ ಕೇಳುವ ಕಲ್ಲು ಕಲ್ಲ ಎಲ್ಲಿ ಗಲಾಟೆ ಮಾಡೋಂಗಿಲ್ಲ ಎಲ್ಲಿ ಅನಾಹುತ ಮಾಡೋಂಗಿಲ್ಲ ಅಲ್ಲಿ ಹೋಗುದು ಕಲ್ಲುಗಿದು ಬಡಿದು ಅಲ್ಪ ಇಷ್ಟು ಪೊಲೀಸ್ ಇಲಾಖೆ ಡಿ ಎಸ್ ಪಿ ಎಸ್ ಪಿ ಎಸ್ ಅವ್ರನ್ನ ಎಲ್ಲ ಅವ್ರ ಗಡ ಹಾಕೋತಾರೋ ಹಾಕೊಂಡು ಬಂದು ಇಲ್ಲಿ ಬಿಲ್ ಘೋಷಣೆ ಮಾಡ್ತಾರೆ ಕಾಜಿ ಮಾಡ್ಬಾರ್ದು ಬರ್ಲಿಲ್ಲ ಅಂದ್ರೆ ಮಾಡ್ರಿ ದಯವಿಟ್ಟು ಕೇಳ್ರಿ ಕಾನೂನು ಕೈಗೋ ಅವಶ್ಯಕತೆ ಇಲ್ಲ ಈ ಪೊಲೀಸ್ ಹೇಳಿದ್ವು ಅವರ್ ಅಂದ್ರ ಬಂದ್ ತು ಅತಿ ಅದಕ್ಕೆ ಬೆಲೆ ನಿಗದಿ ಮಾಡು ಘೋಷಣೆ ಮಾಡತ್ತ ಕರ್ಕೊಂಡ್ ಬರಕ ನಮ್ ಹುಡುಗನ್ ಹಚ್ಕೊಡ್ತು ಈಗ ಕೇಳ್ರಿ ಮುಖ್ಯಮಂತ್ರಿ ನೋಡತಾನು ಈ ಎರಡ್ ನೂರ ಇಪ್ಪತ್ ಮಂದಿ ಏನ್ ನುಟಿ ಮಾಡತಕ್ಕಂತ ಏನ ಎಂ ಎಲ್ ಎರಲ್ಲ ಅವರು ಲಕ್ಷೆ ಯಾಕಂದ್ರ ನೋಡ್ರಿ ಕೇಳ್ರಿ ಅವ್ರು ಬರದು ಅವಶ್ಯಕತೆ ಇಲ್ಲ ಅಂದ್ರೆ ನಿಮ್ಮ ಅಣಿವಾರ ಐತೆ ನಮ್ಮ ಅಣಿ ಬಾರ್ಯಕಂದ್ರ ನಮ್ ದುರ್ದೈವ ಮಾತಾಡದ ಬಾಡಿಗೆ ಮಾತಾಡ ಬೇರೆ ಹೋಗ್ತತಿ ಈಗ ಕೇಳ್ರಿ ಈಗ ಅರ್ಧ ಗಂಟೆ ಪೊಲೀಸ್ ಇಲಾಖೆಗೆ ಟೈಮಿಂಗ್ ಅವ್ರು ಬರದೇ ಹೋದ್ರೆ ಈಗ ವಕೀಲ ಬರೋತಾರೆ ನಮ್ಮ ಅವ್ರ ಇನ್ನೊಂದ್ ನೂರ್ನೂರ್ ಮಂದಿ ಬೋಕಾಕ್ಂದ್ರ ವಕೀಲರು ಮತ್ತು ಮತ್ತೊಂದ್ ಸಂಘಟನೆ ಅವ್ರು ಬರೋತಾರೋ ಒಂದ್ ಅರ್ಧ ಗಂಟೆ ಇವತ್ತಿನ ಬಗ್ಗೆ ಏನಿಲ್ಲ ನಾಳೆ ಹೋಗೋದು ಹಂಗ ಬಂದ್ ಬಂದ್ಬಂದ್ ಹೆಂಗ ಅವ್ನು ಮಾಡ್ತಲ್ಲ ಮಾಡ್ ಘೋಷಣೆ ಮಾಡಿಸ್ಕೋತ ಈ ರಸ್ತೆ ಕುಂತ ಬಿಡ್ತಕ್ಕಂತ ವೇದಿಕೆ ಆಕತಿ ಲಕ್ಷ ಜನ ಹೇಳಿ ಸಾವಿರ ಜನ ಬಂದ್ರೆ ಇನ್ನ ಇನ್ನ ಲಕ್ಷ ಜನ ಹೇಳಲೇಬೇಕ ಯಾಕಂದ್ರ ದಾರ್ಖಾನೆ ಅವ್ರು ಬಾಳ ಮಂಡದರು ನಿಮಗೆ ನೆನಪಿರ್ಲಿ ಅವ್ರ ಒಂದ್ ರೂಪಾಯಿ ಕೊಡಾಕ್ಸ ಲೆಕ್ಕ ಹಾಕರು ನಮ್ಗೆ ಲೂಟಿ ಮಾಡ್ಯಾರ ಅವ್ರಿಗೆ ಹತ್ತು ವರ್ಷದಿಂದ ಕರೆಯಲಿ ಈಗ ನಿಮಗ್ ಕೊಡಾಕಿರಾ ಈಗ ಲೆಕ್ಕ ಹಾಕ ಐವತ್ತ ಇಪ್ಪತ್ತೈದ ಎಪ್ಪತ್ತೈದ ನೂರ ಈ ರೀತಿ ಲೆಕ್ಕ ಹಾಕಿದ್ರೆ ಕೇಳ್ರಿ ಈಗ ಆ ಲೆಕ್ಕ ತಪ್ಪ ಅಂತಂದ್ರೆ ನಾವು ತಿಕ್ಕೆ ಕೂಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗ್ಬೇಕು ಈಗ ಆ ಪದೇ ಪದೇ ಹೇಳ್ಸ್ಕೊಬ್ರೂ ಪಿಲ್ಲಾರ ಕಡೆ ಕುಂಡಾಕಿರಬೇಕಾದ್ರೆ ಹಿಂಗೆ ನೋಡ್ರಿ ಒಮ್ಮೆ ಇದು ವೇದಿಕೆ ಅನ್ನೋ ಒಪ್ಪದಲ್ಲೇ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಕಂಪನಿ ಬಿಲ್ ಪ್ರಭಾಕರ್ ಕೋರಿ ಘೋಷಣೆ ಮಾಡಿ ಮಾಡ್ತಾ ಕಾಜಿ ಇಲ್ಲ ಮಾಡ್ರೀಗ ಇಲ್ಲ ನೋಡ್ರಿ ನಾವೇನ್ ಹೇಳಿದ್ವು ಕಬ್ಬಿನ ಬೆಲೆ ನಿಗಿದ ಆದ ನಂತರ ಕಾರ್ಖಾನೆ ಚಲೋ ಮಾಡ್ರಿ ಅಂತ ಹೇಳಿದ್ವು ಇವತ್ತ ಬೆಳಿಗ್ಗೆ ನಾವ ನಮ್ಮ ಸಿರ್ಸೇಲ ಅಂಗಡಿ ಅಂಬಡಿಗೆ ಫೋನ್ ಹಚ್ಚಿದ್ದ ಹಚ್ಚಿದಾಗ ಏನಾಯ್ತು ಏ ಇಲ್ಲ ಪ್ರಭಾಕರ್ ಕೋರಿ ಅವ್ರ ಹಂಗೇನಿ ಇವತ್ತ ಬಿಲ್ ಘೋಷಣೆ ಮಾಡೇ ಮಾಡ್ತಾರ ಈಗ ನಾವು ಪ್ರೆಶರ್ ಹಚ್ಚಂದ್ರೆ ಅಂದ್ರೆ ಏ ಎಲ್ಲಾ ಗ್ಯಾಂಗ್ ಬಂದ್ ಮಾಡ್ರಿ ಇನ್ನ ನಾಲ್ಕು ಕಾರ್ಖಾನೆ ಚಲಾವ್ ಮೂವ್ಮೆಂಟ್ ಇಲ್ಲ ಅಂತ ಹೇಳಿ ಬಂದ್ ಮಾಡ್ಸ್ತಾರ ಇವ್ರನ್ನ ಯಾರ್ ಕೊಲ್ಲಬೇಕತ್ತಾರೋ ಯಾರ್ ತಲೆ ಇಡಿಬೇಕಾರೋ ಕಡತಾರ್ರಿ ಸಾವಿರ ಕಡೆ ಕಟ್ತಾರು ಪ್ರೂಪ್ ಇದಾವ ಪ್ರ ಮಾತಾಡಂಗಿಲ್ಲ